ನಿರ್ಗುಣಂ ನಿರ್ವಿಶೇಷಂ ನಿರೀಹಂ ಪರಬ್ರಹ್ಮರೂಪಂ ಗಣೇಶಂ ಭಜೇಮ. ಗುಣಾತೀತಮಾನಂ ಚಿದಾನಂದರೂಪಂ ಚಿದಾಭಾಸಕಂ ಸರ್ವಗಂ ಜ್ಞಾನಗಮ್ಯಂ ಮುನಿಧ್ಯೇಯಮಾಕಾಶರೂಪಂ ಪರೇಶಂ ಪರಬ್ರಹ್ಮರೂಪಂ ಗಣೇಶಂ ಭಜೇಮ.
ದೇಶದ 78ನೇ ಸ್ವಾತಂತ್ರ್ಯ ದಿನಾಚರಣೆ ಕೊಲ್ಪುರ್ದು ಕದಂಗ ಮಾತೆರೆಗಳ ಬೇತೆ ಬೇತೆ ಕಾರ್ಯಕ್ರಮ. ಎಂಕ್ಲ enmakaje ಮಂಡಲ congress ವತಿರ್ದು ಇವತ್ತೊಂಜಿ ದಿನ ಎಂಕಲ ಎಣ್ಮಗಜೆಟ್ congress ಕಟ್ಟಬುಲಿ ಪೈನಂಜ ಕೆಲವು ವ್ಯಕ್ತಿಲು ಅಕಲು ಈ ರೀತಿ ನಿವೃತ್ತ ಜೀವನ ಮಲ್ಪುನ ಸಂದರ್ಭಡು ಮೂಜಿ ಜನನ ಇಲ್ಲಡೆ ಪೋತು ಸನ್ಮಾನ ಮಲ್ಪುನ ತೀರ್ಮಾನ ಮಲ್ತ. ಆ ದೃಷ್ಟಿಡ್ ಇನಿ ನಮ್ಮ ಮಾತೆಲ್ಲ ಮಾರ್ಗದರ್ಶಿ ಹಿರಿಯರೇನ ಶ್ರೀ ಸಂಜಯ್ ಹೆಗ್ಲೆಗ್ ಆರ್ ಇಲ್ಲಡೆ ಪೋತು ಸನ್ಮಾನ ಮಲ್ಪುನ. ಬೊಕ್ಕೊಂಜಿ ಪೆರ್ಲಡೆ ಎಡ್ಡೆ ಒಂಜಿ congress ವಾರ್ಡ್ ಮಟ್ಟದ ನೇತಾರೆ ಮೊಯ್ದೀನ್ ಕುಂಜಿ ಕಾನ್ಪುನಾರ್ನ ಸನ್ಮಾನ ಇತ್ತೆ 4 ಗಂಟೆಗೆ ಆಯ್ತು. ಅದು ಬುಕ್ಕ ಥಾಮಸ್ ಡಿಸೋಜ ಅಂದ ಆರ್ಲ ಶ್ರೇಣಿಟ್ ಒಂಜಿ ಎಡ್ಡೆ ವಾರ್ಡ್ ಮಟ್ಟದ ಲೀಡರ್. ಅಂಚ ಮೂಜಿ ಜನ ಸನ್ಮಾನ ಮಲ್ಪುನ ತೀರ್ಮಾನ. ಬಹುಶಃ ಸಂಜೀವರೆಗ್ಲು enmakaje ಪಂಚಾಯತ್ ಈಗ congress ಮಲ್ಪುನ ಮಂಡಲ ಮಂಡಲ ಮಾತ್ರ kasaragod ಜಿಲ್ಲೆಡೆ congress ಒಂಜಿ ಹಿರಿಯ ವ್ಯಕ್ತಿ, ಮಾತೆರೆಗ್ಲ ಒಂಜಿ ಸಲಹೆ ಸೂಚನೆ ಕೊರ್ಪುನ ಒಂಜಿ ವ್ಯಕ್ತಿ. ಆರೆ ಪ್ರಾರಂಭಡು ದೇವಸ್ಥಾನದ ಆಡಳಿತ ಮುಕ್ತೇಶ್ವರಾದಿತ್ತು ಸೇರಿ ಅಡುಕ ಜಿಲ್ಲಾ ಪಂಚಾಯತ್ ಮೆಂಬರ್, ದುಕ್ಕ ಪಂಚಾಯತ್ದ ಉಪಾಧ್ಯಕ್ಷರಾದಿತ್ತೇರು, ಜಿಲ್ಲಾ ಪಂಚಾಯತ್ ಮೆಂಬರ್ ಆದಿತ್ತೇರು, ನಾಟಕ ಕೋಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷರಾದಿತ್ತೇರು. ಈ ಪ್ರದೇಶದ ಮಾತೇರು ನಾವು ಒಂಜಿ ಇಲ್ಲದ ಒಂಜಿ ಯಜಮಾನಿ ಆತ ಕಾರ್ಯನಿರ್ವಹಿಸೋಣ ಮಾತೇರಲ್ಲ ಪಕ್ಷ ಭೇದ ಇದ್ದಂದೆ ಮಾತು ಈ ಪ್ರದೇಶದ enmakaje ಮಾತ ಪ್ರದೇಶದಕಲ್ಲ ಒಂಜಿ ಮಾತ ಸಮಸ್ಯೆಲ್ಲ ನಿವಾರಣೆ ಮಾಡ್ಕೊಂಡು ಒಂಜಿ ಹಿರಿಯ ವ್ಯಕ್ತಿ.
ಒಳ್ಳೆ ಒಂದು ಕಾರ್ಯಕ್ರಮ ಇವತ್ತು ಈ ಶುಭ ದಿವಸ ಅಂದರೆ 78ನೇ ಸ್ವಾತಂತ್ರ್ಯ ಸಂಗ್ರಾಮ ದಿವಸ ಇಟ್ಟುಕೊಂಡಿದ್ದೀರಿ ನೀವು ಪಂಚಾಯತ್ ವತಿಯಿಂದ. ಈಗಾಗಲೇ ಗಾಂಭೀರ್ಯರು ಹೇಳಿದ್ರು, 3 ಜನರಿಗೆ ಗೌರವಾರ್ಪಣೆ ನಾವು ಮಾಡ್ತೇವೆ ಇವತ್ತು ಅಂತೇಳಿ. ಒಂದು ಒಳ್ಳೆ ಕಾರ್ಯಕ್ರಮ ಅಂತೇಳಿ ನಾವು ತಿಳ್ಕೊಂಡಿದ್ದೇವೆ.
ವಯಸ್ಸಾಗಿರ್ಬೋದು ಅಷ್ಟೇ ನನಗೆ. ಆಗ ಅವರು ಸಮಾಜಕ್ಕೆ ನೀಡಿದಂಥ ಕೊಡುಗೆ ಒಂದು, ಮತ್ತು ರಾಜಕೀಯವಾಗಿ congress ಗೆ ನೀಡಿದಂತಹ ಕೊಡುಗೆ. congress ಪಕ್ಷಕ್ಕೆ ಸೇರಿದಂತ ಹೇಳುವುದಂದರೆ ಅವರು ಹಲವು ವರ್ಷಗಳ ಕಾಲ ಗ್ರಾಮ ಪಂಚಾಯತಿನ ಉಪಾಧ್ಯಕ್ಷರಾಗಿ, ಜನಪ್ರತಿನಿಧಿಯಾಗಿ ಈ ಹೆಣ್ಮಕ್ಕಳಿಗೆ ಒಂದು ಆ ಸಮಯದಲ್ಲಿ ಬಹುಶಃ ಫಂಡ್ ಕಡಿಮೆ ಇದ್ರೂ ಕೂಡ ಪಂಚಾಯತ್ ರಾಜ್ ಕಾಯ್ದೆ ಬರುವ ಮೊದಲು ಬಹುಶಃ ಎರಡನೇ ಕೊನೆಗೆ ಪಂಚಾಯತ್ ಉಪಾಧ್ಯಕ್ಷರಾಗಿದ್ದ ಸಮಯದಲ್ಲಿ ಆಗಿರುತ್ತದೆ ಪಂಚಾಯತ್ ರಾಜ್ ಕಾಯ್ದೆ ಬಂದು ಆ ಫಂಡ್ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಅವರಷ್ಟು ಕೆಲಸಗಳನ್ನು ಕೆಲ ಗುರುತಿಸುವಂಥ ಕೆಲಸವನ್ನು ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮಾಡಿದ್ದಾರೆ. ಅದರಲ್ಲಿ ಕಾಟುಕುಕ್ಕೆ ಪ್ರದೇಶಕ್ಕೆ ಇಲ್ಲಿ ಶೈಕ್ಷಣಿಕ ಸಂಸ್ಥೆ ಇರ್ಬೋದು, ಬ್ಯಾಂಕ್ ಇರ್ಬೋದು, ಇದಕ್ಕೆಲ್ಲ ಬರೋ ಜೊತೆಗೆ ಇಲ್ಲಿನ ಶೈಕ್ಷಣಿಕ ವ್ಯವಸ್ಥೆಗೆ ಶಾಲೆಗೆ ಸಂಬಂಧಪಟ್ಟಂತೆ ಇಲ್ಲಿ ಶಾಲೆ ಭರ್ತಿಯಾಗಬೇಕಿದ್ರೆ SSLC ಇದ್ದದ್ದು +1 +2 ಆಗಬೇಕಿದ್ರೆ ಅದೇ ರೀತಿ ಎಲ್ಲ ರೀತಿಯಲ್ಲೂ ಕೆಲಸ ಮಾಡಿದಂಥ ವ್ಯಕ್ತಿ. ಅದೇ ರೀತಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ 5 ವರ್ಷಗಳ ಕಾಲ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ನಮ್ಮ enmakaje ಡಿವಿಷನ್ನಿಂದ, ಅಲ್ಲ ಬದಿಯಡ್ಕ ಡಿವಿಷನ್ನಿಂದ, enmakaje, ಬದಿಯಡ್ಕ, ಕುಂಬಳಾಜ, ಬೆಳ್ಳೂರು ಬರುವಂಥ ಪ್ರದೇಶದಲ್ಲಿ 5 ವರ್ಷದ ಜನಪ್ರತಿನಿಧಿಯಾಗಿ ಅನೇಕ ಕೆಲಸಗಳನ್ನು ಮಾಡಿದ್ದಾರೆ. congress ಪಕ್ಷದ ಸಂಘಟನೆಗೆ ಸಂಬಂಧಪಟ್ಟಂತೆ ಕುಂಬಳೆ ಬ್ಲಾಕ್ congress ಅಧ್ಯಕ್ಷರಾಗಿ ಕೆಲವು ವರ್ಷಗಳ ಕಾಲ ಇದ್ದರು. ಆ ಸಮಯದಲ್ಲಿ ಕೂಡ ಹಾಗೆ ಅದೊಂದು ನಾವು ಅದೆಷ್ಟೋ ವರ್ಷಗಳಿಂದ ಉಪಾಧ್ಯಕ್ಷರಿದ್ದರು. ಅದರ ಅಡಿಯಲ್ಲಿ ಅವರು ಬಂದು ಬ್ಲಾಕ್ ಕಮಿಟಿ ಅಂದರೆ ಏನು ಅಂತೇಳಿ ಆ ಸಭೆ ಸೇರುವಂಥ ರೀತಿ, ಇಲ್ಲದಿದ್ದರೆ ಅಲ್ಲಿಂದ ಫೋನ್ ಮಾಡಿ ಕರೆದು ಹೇಳ್ತಾರೆ, ಇಲ್ಲ ಹೋಗುದು ಹೋಗಿ ಬರುವುದು ಹಾಗೆಲ್ಲ. ಅವರ ಅಧ್ಯಕ್ಷರಾಗಿರುವಂಥ ಸಂದರ್ಭದಲ್ಲಿ ಬ್ಲಾಕ್ ಎಲ್ಲ ನಾಲ್ಕು ಪಂಚಾಯತ್ ಬರ್ತದೆ. ಆ 4 ಪಂಚಾಯತ್ ಕೇವಲ ಕುಂಬಳೆಯಲ್ಲಿ ಮಾತ್ರ ಕಮಿಟಿ ಇಡದೆ 4 ಪಂಚಾಯತ್ಗಳಲ್ಲಿ ಕುಂಬಳೆ, ಪೈವಳಿಕೆ, ಪುತ್ತಿಗೆ, enmakaje ತಿಂಗಳೊಂದು ಸಭೆ ಅಲ್ಲಿ ನಡೆಸ್ತಾ ಇದ್ರು. ಅದೊಂದು ಮಾದರಿಯಾಗಿತ್ತು, ಅದು ನಮ್ಮ ಪಕ್ಷದಲ್ಲೆಲ್ಲ ಅಲ್ಲಿ ಚರ್ಚೆಯಾದಂತಹ ಒಂದು ವಿಷಯವಾಗಿತ್ತು.
78ನೇ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ನೀವೆಲ್ಲ ಬಂದು ನನ್ನನ್ನು ಅಭಿನಂದಿಸಿದ್ದು ಬಹಳ ಸಂತೋಷವಾಗ್ತದೆ. ನನ್ನನ್ನು ಅಭಿನಂದಿಸಿದ್ದಕ್ಕಾಗಿ ಎಲ್ರಿಗೂ ನನ್ನ ಕೃತಜ್ಞತೆಯನ್ನು ಅರ್ಪಿಸ್ತಾ ನನ್ನ ಮಾತನ್ನು ಇಲ್ಲಿಗೆ ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ
ಕುಂಜಮಲೆ.
78ാം സ്വാതന്ത്ര്യ
enmakaje പഞ്ചായത്തിൽപ്പെട്ട മുതിർന്ന congress പ്രവർത്തകരെ ആദരിക്കുന്ന ഒരു ചടങ്ങാണ് ഇവിടെ നടക്കുന്നത്. ആദ്യമായി നമ്മൾ കാട്ടൂർ കെ സഞ്ജീവ റൈകൾ, മുൻ പഞ്ചായത്ത് വൈസ് പ്രസിഡന്റും ജില്ലാ പഞ്ചായത്ത് മെമ്പറായിരുന്ന സഞ്ജീവ റൈകളെ ആദരിച്ചിട്ടാണ് ഇങ്ങോട്ട് വന്നത്. ഇന്ന് നാം ഇവിടെ ആദരിക്കുന്നത് നമ്മുടെ ബഹുമാനപ്പെട്ട മൊയ്തീൻ കുഞ്ഞി perla അദ്ദേഹത്തെയാണ്. അദ്ദേഹം പഴയകാല congress പ്രവർത്തകനാണ്. നമ്മുടെ എല്ലാ പ്രവർത്തനങ്ങളിലും നമുക്ക് എന്നും വഴികാട്ടി ആയിരുന്ന ഒരു വ്യക്തിത്വമാണ്. ഇലക്ഷൻ്റെ ടൈമിലായാലും മറ്റുള്ള പാർട്ടിയുടെ എല്ലാ പ്രവർത്തനങ്ങളിലും എന്നും മുൻപന്തിയിൽ നിന്ന് congress എന്ന ആ രക്തം അദ്ദേഹത്തിൻ്റെ ശരീരത്തിൽ ഓടുകയാണ്. congress വികാരം എന്നും നിലനിർത്തി പോകുന്നൊരു വ്യക്തിയാണ് അദ്ദേഹം. മാത്രമല്ല, അദ്ദേഹത്തിൻ്റെ കുടുംബവും അസ്രഫും അദ്ദേഹത്തിൻ്റെ ജ്യേഷ്ഠൻ്റെ മകനാണ്. നമ്മുടെ എല്ലാ കോൺഗ്രസിൻ്റെ പരിപാടികളിലും നമ്മളൊപ്പം സഹകരിക്കുന്നുണ്ട്. ഞങ്ങളുടെ കുടുംബാംഗമാണ്. അതുകൊണ്ട് അദ്ദേഹത്തെ ഈ സന്ദർഭത്തിൽ നാം ആദരിക്കേണ്ടത് തീർച്ചയായും അനിവാര്യമായൊരു സന്ദർഭമാണ്.
ಅವರ ಜೀವನದ ಕಾಲದಲ್ಲಿ ಕಾಂಗ್ರೆಸ್ಸಿಗೆ ಬೇಕಾಗಿ ಸಕ್ರಿಯವಾಗಿ ದುಡಿದು ಒಂದಷ್ಟು ಜನರನ್ನು ಇದರಲ್ಲಿ ಒಳಪಡುವ ಹಾಗೆ, ಇದರಲ್ಲಿ ತೊಡಗಿಸುವ ಹಾಗೆ ಕಾರ್ಯನಿರ್ವಹಿಸುವವರು. ಪೆರ್ಲದಲ್ಲಿ ಅಂಗಡಿಯಲ್ಲಿರುವ ಹಾಗೆ 10 ಜನರಲ್ಲಿ ಕಾಂಗ್ರೆಸ್ಸಿನ ಬಗ್ಗೆ ಹೇಳಿ 10 ಜನರನ್ನು congress ಪಾರ್ಟಿಯತ್ತ ಬರುವ ಹಾಗೆ ಒಂದಷ್ಟು ಜನರ ಆ ಪಾರ್ಟಿಯ ತತ್ವವನ್ನು ಸಮಾಜಕ್ಕೆ ತಿಳಿಸುವಲ್ಲಿ ಅಂಗಡಿಯಲ್ಲಿ ಕೂಡ ಮಾಡಿದ್ದಾರೆ. ಬಹುಶಃ ವ್ಯಾಪಾರದಲ್ಲಿ ಅದು ಮಾಡಬಾರ್ದು, ನಾವು ಗೊತ್ತಿದ್ದ ಹಾಗೆ. ಆದರೂ ಮೊಯ್ದೀನ್ ಕುಂಜಿಯವರ ಅಂಗಡಿಯಲ್ಲಿರುವಾಗ ಸಮಾಜದಲ್ಲೊಂದು ಒಂದಷ್ಟು ಕಾಂಗ್ರೆಸ್ಸಿನ ಪಕ್ಷದ ಬಗ್ಗೆ ಎಲ್ಲರಲ್ಲಿ ಹೇಳ್ತಾ ಇದ್ರು. ನಾವು ಆವಾಗ ನಾನು ಸಣ್ಣ ಇರುವ ಅಂಗಡಿಗೆ ಬಂದುಕೊಂಡಿದ್ದೆ. ಏನಿದ್ರು ಈ ಕಾರ್ಯಕ್ರಮ.
ಅವರ ಬಗ್ಗೆ ಹೇಳುವುದಿದ್ರೆ, ಅವರು ಗಾಂಭೀರಣ್ಣವರು ಹೇಳಿದಾಗೆ ಶಾಪ್ ಇರುವಾಗಲೇ ಕಾಂಗ್ರೆಸ್ನ ಬಗ್ಗೆ ಒಳ್ಳೆಯ ಕೆಲಸ ಮಾಡಿದಂಥ ವ್ಯಕ್ತಿ. ಹಾಗಂತ ವ್ಯಕ್ತಿ ಈಗ ನಾವು ಸನ್ಮಾನ ಮಾಡುವ ಕೂಡ ಹಾಗೆ ನಾವು ಅವರ ಫುಲ್ ಬ್ಯಾಕ್ಗ್ರೌಂಡೆಲ್ಲ ನೋಡಿ, ಅಂದರೆ ಅವರ ಈಗ ಒಂದು ಅವರ ಫ್ಯಾಮಿಲಿ ಅದೇ ರೀತಿ ಆ ಎಲ್ಲ congress ಆಗಿರಬೇಕು. ಈಗ ಇವರಿಗೆ ಸಂಬಂಧಪಟ್ಟಂತೆ ಅವರ ಫ್ಯಾಮಿಲಿಯಲ್ಲಿ ನೋಡಿದರೂ ಕೂಡ ಅದು ಕಾಂಗ್ರೆಸ್ಸೇ.
ಯಾಕೆಂತ ಹೇಳಿದರೆ, ನಾವು ಇವರೆಲ್ಲ ಹಿಂದಿನ ಈ ನೇತಾರರು, ಥಾಮಸ್ ಡಿಸೋಜ ಅಂತವರು, ಸಂಜೀವ ರೈ ಅಂತವರು, ಮೊಯ್ದೀನ್ ಕುಂಜ್ ಅಂತವರು ಒಳ್ಳೆ ಪ್ರಾಮಾಣಿಕತೆಯಲ್ಲಿ ಪಾರ್ಟಿಯಲ್ಲಿ ಕೆಲಸ ಮಾಡಿ ಆ ಬೆಳೆಸಿದ ಆದರ್ಶ ಜೀವನವನ್ನು ಮತ್ತೆ ನಂತರದ ಪೀಳಿಗೆಯವರು ನಾವೆಲ್ಲ ಅದನ್ನು ಅವಲಂಬಿಸಿಕೊಂಡು ಬೆಳೆಸಿಕೊಂಡು ಬಂದಿದ್ದೇವೆ.
ಸಾಧಾರಣವಾಗಿ ಕೆಲವು ಕಡೆ ಹೇಗೆ ಇರ್ತದೆ, ತಂದೆ congress ಆದರೆ ಮಕ್ಕಳು ಅಥವಾ ಬೇರೆ ಪಾರ್ಟಿಯಲ್ಲಿ ಇರ್ತಾರೆ. ಕೆಲವು ಕಡೆ ಇರುವಂತ ಅದು ಇದು ಹಾಗೆ ಅಲ್ಲ. ಅದು ಈಗ ಥಾಮಸ್ ಅವರು ಇದ್ದಾರೆ, ಅವರ ಮಕ್ಕಳು ಅವರೆಲ್ಲ ಬಾಕಿ ಎಲ್ಲ ಎಲ್ಲ ಫ್ಯಾಮಿಲಿ ಫುಲ್ congress ಸೇ, ಮತ್ತೆ ಅದರಲ್ಲಿ ಬೇರೆ ಅಂತೇಳಿ ಇಲ್ಲ. ಮತ್ತೊಂದು ಅವರ ಗುಣ, ನಾವು ಕೆಲವು ಇದುಂಟು ಗುಣಗಳನ್ನು ಆಯ್ಕೆ ಮಾಡಲಿಕ್ಕೆ. ಅದರ ಮುಖ್ಯವಾಗಿರುವಂಥದ್ದು, ಯಾವುದೇ ಚುನಾವಣೆ ಬರಲಿ, ಈಗ ಪ್ರಾಯದ ಮೇಲೆ ಇರ್ಬೋದು, ಈ ಸಾಧಾರಣ ಪಕ್ಷದ ಸಂಘಟನೆ ಚುನಾವಣೆ ಆದರೂ ಸರಿ, ಅದರಲ್ಲಿ ಅವರು ಗ್ರೂಪ್ ಇದರಿಂದಲೆಲ್ಲ ಆ ಚುನಾವಣೆ ಮುಗಿದು ವೋಟ್ ಕೌಂಟಿಂಗ್ ಆಗುವವರೆಗೆ ಅಲ್ಲಿ ಬಂದು ನಿಂತಿರ್ತಾರೆ. kasaragod ಅಥವಾ ಬ್ಯಾಂಕಿನ ಎಲೆಕ್ಷನ್ ಆದರೆ ಕುಂಬಳೆ, ಅಲ್ಲಿ ಬಂದು ಸಂಜೆ ರಿಸಲ್ಟ್ ಆಗುವವರೆಗೆ ಅಷ್ಟು ಕುತೂಹಲದಿಂದ ಇರ್ತಾರೆ ಅವರು.
ಮತ್ತು ಓಟಿಗೆ ಅವತ್ತು ಅವರು ಗೆದ್ದಿರುವಾಗ ಆ ಒಂದು ಓಟಿನ ಮೌಲ್ಯ ಎಷ್ಟು ಅಂತ ನಾವು ಊಹಿಸಬೇಕಾದಂತಹ ಒಂದು ಕಾರ್ಯ. ಥಾಮಸ್ ಅಂದರೆ ನಮಗೆ ಯಾವಾಗಲೂ ನಾವು ಒಂದು ಇಲೆಕ್ಷನ್ನ ವಿಚಾರ ಬರುವಾಗ ಈ ಭಾಗದ ಒಂದು ಫೀಲ್ಡ್ನ ವಿಚಾರವೋ ಅಥವಾ ಈ ಭಾಗದ ಪ್ರವೃತ್ತಿಯ ವಿಚಾರವೋ ಅಥವಾ ಯಾವುದಾದ್ರು ಮೀಟಿಂಗ್ ಹೋಗೋ ವಿಚಾರ ಆದರೆ ಮೊದಲು ಬರುವುದು ಅವರ ಹೆಸರು ಮನಸ್ಸಿನಲ್ಲಿ. ಈ ಏರಿಯಿಂದ ಥಾಮಸ್ ಇದ್ದಾರೆ ಅಂದರೆ ನಮ್ಮ ಪಾರ್ಟಿಯ ಮಟ್ಟಿಗೆ ಇಂತಹ ಒಂದು ಕಾರ್ಯಕ್ರಮ ಹಾಕೊಂಡದ್ದು ಯಾಕಂದರೆ ಒಂದು ಗುರುತಿಸುವಂಥದ್ದು. ತುಂಬ ಮಂದಿ ನಮ್ಮ ಪಕ್ಷಕ್ಕಾಗಿ ದುಡಿಯೋರಿದ್ದಾರೆ. ಆಗ ದುಡಿದು ಅವರಿಗೆ ಆಯಾದಾಗ ಈಗ ಸಂಜೀವರಿವರು ಹಾಗೆ ಅವರಿಗೆ ಇದಕ್ಕೆಲ್ಲ ಬರಲಿಕ್ಕೆ ಆಗ್ತಾ ಇಲ್ಲ. ಆಗ ಅವರಿಗೆ ಮನಸ್ಸಿನಲ್ಲಿ congress ನ ಬಗ್ಗೆ ಈಗ ಇಲೆಕ್ಷನ್ ಆಗ್ತಾ ಇರುವಾಗಲೂ ಅವರ ತುಡಿತಾ ಇರ್ಬೋದು, ನನಗೆ ಹೋಗ್ಲಿಕ್ಕೆ ಆಗಲ್ಲ, ಫೀಲ್ಡಿಗೆ ಹೋಗಲಾಗಲ್ಲ ಅಂತ. ಆದರೆ ಈಗ ಹೋಗಿ ಗುರುತಿಸುವಾಗ ಅವರ ಮನಸ್ಸಿಗೂ ಒಂದು ಸಂತೋಷ ಆಗ್ತದೆ, ನಮಗೂ ಮಾದರಿ ಆಗಲಿಕ್ಕೆ ಒಬ್ಬ ವ್ಯಕ್ತಿ ಇದ್ದಾನೆ ಅಂತ ನಮಗೆ ಕಾಣ್ತದೆ. ಈಗ ಇಂಥವರೆಲ್ಲ ನಮಗೆ ಮುಂದಿನ ನಮ್ಮ ಚಟುವಟಿಕೆಯಲ್ಲಿ ಮಾದರಿಯಾದರು. ಯಾಕಂದರೆ ಒಂದು ಓಟಿನ ಮೌಲ್ಯ ಎಷ್ಟು ಪಾರ್ಟಿಗೆ ಈಗಾಗಲೇ ಸಮಸ್ಯೆ ಕೇಳಿದ್ರೆ ಅವರು ಇಲೆಕ್ಷನ್ ಕಳೆದು ಕಂಪ್ಲೀಟ್ ಮುಗಿಯೋವರೆಗೂ ಅದರ ಹಿಂದೆ ಇರ್ತಾರೆ.